ನಿರ್ದೇಶಕ guruprasad ಸಾವು ಕನ್ನಡ ಚಿತ್ರರಂಗದ ತುಂಬಲಾಗದ ನಷ್ಟ. 4 ತಿಂಗಳ ಹಿಂದೆ ಅವರು ಆತ್ಮಹತ್ಯೆ ಮಾಡಿಕೊಂಡು ಸಾವನ್ನಪ್ಪಿದ್ರು. ಆಗ ಸಾಕಷ್ಟು ವಿಚಾರಗಳು ಕೇಳಿಬಂದಿದ್ವು. ಜಗ್ಗೇಶ್ ಸೇರಿ ಅನೇಕರು ಅವರ ನಡವಳಿಕೆ ಬಗ್ಗೆ ಮಾತನಾಡಿದ್ರು. ಆದ್ರೆ ಈಗ guruprasad ಸಾಯುವ ಮುನ್ನ ಅವರ ಪತ್ನಿ ಜೊತೆ ಮಾತನಾಡಿದ ಆಡಿಯೋ ವೈರಲ್ ಆಗಿದೆ. ಸಾವಿಗೂ ಒಂದು ದಿನ ಮೊದಲು guruprasad ಹಾಗೂ ಅವರ ಪತ್ನಿ ಸುಮಿತ್ರಾ ನಡುವೆ ನಡೆದ ಮಾತುಕತೆ ಇದು. ನಿನ್ಗೆ ಮಗುಗೆ ಏನಾದ್ರೂ ಮಾಡ್ಬಿಟ್ಟು ಸಾಯ್ತೀನಿ, ನಾನು 1 ರೂಪಾಯಿಗೂ ಒದ್ದಾಡ್ತಿದ್ದೀನಿ, ಸ್ವಲ್ಪ ತಾಳ್ಮೆಯಿಂದ ಇರಬೇಕು, ನಿಮ್ಮ ಪ್ಲಾನ್ ಏನು ಅಂತ ನನಗೆ ಗೊತ್ತಿದೆ, ಬಿಸ್ನೆಸ್ ಮಾಡಿ ಹಣ ಬಂದ್ಮೇಲೆ ನಿಮ್ಗೆ ಕೊಟ್ಟು ಸಾಯ್ತೀನಿ, ನನ್ನ ಆರೋಗ್ಯ ಕೂಡ ಚೆನ್ನಾಗಿಲ್ಲ ಅಂತ ಪತ್ನಿ ಜೊತೆ ಜಗಳ ಮಾಡಿಕೊಂಡ ಆಡಿಯೋ ವೈರಲ್ ಆಗಿದೆ.
ಹಲೋ,
ಹಾ ಹೇಳಿ.
ಫೋನ್ ಮಾಡಿದೆ ರೀ ನಾನು ನಿಮ್ಗೆ ಬೆಳಗ್ಗೆಯಿಂದನು.
ಓಕೆ, ಅದಕ್ಕೇನ್ ಮಾಡ್ಲಿ?
ಅದು ಮಗಳು ಏನ್ ಮಾಡ್ಲಿ ಅಂದ್ರೆ ಮಗಳು ಮಾತಾಡ್ಸಿ ಅಂತ ತಾನೇ ನಾನು ಹೇಳ್ದೆ. ನಾನು ದುಡ್ಡು ಕೇಳಕ್ ಫೋನ್ ಮಾಡಿದ್ನ, ಏನ್ ಮಾಡಕ್ ಫೋನ್ ಮಾಡಿದೆ?
ಓಕೆ, ಈಗ ಹೇಳ್ತೀನಿ.
ಏನ್ ಟಾರ್ಚರ್ ಕೊಡ್ತಿದೆ ನಿಮ್ಗೆ?
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ. ನನಗಿರೋ ಒತ್ತಡ ನಿಮ್ಗೆ ಕಲ್ಪನೆ ಇಲ್ಲ ಅಂತ ನಾನು ಅವತ್ತೇ ಹೇಳಿದ್ದೀನಿ. ಈಗ ಕೇಳಿಸ್ಕೊಡಿ. ಪಾಯಿಂಟ್ ನಂಬರ್ 1, ಜೊತೆ ಇರೋದು ಅಂತಾಗಿ ನಾನು ಕೆ ಎಲ್ಲಿದ್ದೆ, ಜೊತೆಲೇ ಇದ್ರಿ, ಆಯ್ತಾ? ಆಮೇಲೆ ಮನೆ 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 ಅಂತ ಆಯ್ತು, ಮನೆಗೂ ಬಂದಾಯ್ತು. ಅವನ್ ಸತ್ತ ಅನ್ಬಿಟ್ಟು ಹೊರಟ್ರಿ. ನೀವು ಡಿಸ್ಟೆನ್ಸ್ ನೀವೆಲ್ಲ ಮಾತಾಡ್ತೀನಿ, ಕೂಲಿ ತರ ಸಾಯ್ತಾ ಇದ್ದೀನಿ ಸೂಳೆ ಮಗನಾಗಿ, ಅಲ್ವೇ ಅಲ್ವಾ? ಸೊ ಒಂದ್ ನನ್ಗೆ ಗೊತ್ತಿತ್ತು, ಇಷ್ಟರಲ್ಲೇ ಮಗಳು ಹುಷಾರಿಲ್ಲ ಅನ್ನೋದು ಒಂದು ಇಶ್ಯೂ ಮಾಡಿ ಬಂದೇ ಬರ್ತಾರೆ ಇವ್ರು ಬೇಕು ಅಂತ ಕ್ರಿಯೇಟ್ ಮಾಡಿ. ನೀವು ತುಂಬಾ ಕಿಲಾಡಿ ಅನ್ಕೊಂಡಿದ್ದೀರಿ, ನನ್ನ ದುಡ್ಡಿಲ್ಲ, ದುಡ್ಡಿದ್ರು ನಾನು ಹಂಗೆಲ್ಲ ಮಾಡಲ್ಲ. ನಾನು ಸರಿಯಾಗಿ ಯೋಚನೆ ಮಾಡ್ತೀನಿ, ಸರಿಯಾಗಿ ಹೇಳ್ತೀನಿ, ತಾಳ್ಮೆ ಬೇಕಿಂತ ಟೈಮಲ್ಲಿ ಅಂತ. ನೀವು ಫೋನ್ ಮಾಡಿದ್ ನನಗೆ ಗೊತ್ತಿಲ್ಲ ಒತ್ತಡಗಳು ಏನೇನಿದೆ ಅಂತ ಎಲ್ಲ ರೆಕಾರ್ಡ್ ಆಗ್ತಿದೆ, ಇಟ್ಕೊಳ್ಳಿ, ಇವೆಲ್ಲ ಇಟ್ಕೊಳ್ಳಿ. ನೀವು ಇದುವರೆಗೂ ಮಾಡಿರೋದು ನನಗೆ ಎಷ್ಟು ಲಾಸ್ ಅಂತ ನಿಮ್ ಕಲ್ಪನೆಯೂ ಇಲ್ಲ, ಆಯ್ತಾ? ಒಂದು ಅಡುಗೆ ಮಾಡ್ಕೊಡೋದು ಇದು. ನಾನು ಬಹಳಷ್ಟು ಜನಕ್ಕೆ ಮೆಸೇಜ್ ಮಾಡ್ಬೇಕು, ಬಹಳಷ್ಟು ಜನಕ್ಕೆ ಜೊತೆ ನನ್ನ ಮೊಬೈಲ್ ಎಲ್ಲ ಇಟ್ಕೊಂಡಿದ್ರಿ, ಎಲ್ಲಾ ನಂಬರ್ಗಳು ಇನ್ನೊಂದು ಮತ್ತೊಂದು ಎಲ್ಲವೂ ಗೊತ್ತು ನಿಮಗೆ. ನಾನು ಏನ ದರಿದ್ರಕ್ಕೆ ಹೋಗ್ತಾನೆ ಇಲ್ಲ, ಅದು ಗೊತ್ತು. ಆದ್ರೂ ನಾನು ಕಂಟ್ರೋಲ್ ತಗೋಬೇಕು, ನಾನು ಕಂಟ್ರೋಲ್ ತಗೊಳಕ್ ಆಗಲ್ಲ. ಇದ್ರೆ ನಾನು ಸಾಯೋದ್ರೊಳಗೆ ಒಂದಷ್ಟು ಮಾಡಿ ಕೊಟ್ಬಿಟ್ಟು ಸತ್ರ ಸಾಕಾಗಿದೆ ನಂಗೆ. ಅದೊಂದೇ ಟಾರ್ಗೆಟ್ ಇಟ್ಕೊಂಡಿರೋದು ನಾನು. ಹೇಳಿ, ಮಾತಾಡಿ. ಮುಂದೇನು ನೆಕ್ಸ್ಟ್ ಏನ್ ಮಾಡ್ಬೇಕಂತ ಇದ್ರೆ? ಅಭಿಪ್ರಾಯಗಳು ಬದಲಾಗೋದು, ಇದು ಅದನ್ನ ಊಟಕ್ಕೂ ಗತಿ ಇಲ್ಲ, ಏನೇನೋ ಮಾಡ್ಕೊಂಡು ಕೂತಿದ್ದೀನಿ. ನನ್ ಕೆಲಸ ಮುಗಿಸಿ ಕೊಡೋರ್ ಕೊಟ್ಬಿಟ್ಟು ನಿಮ್ಗೊಂದಷ್ಟು ಉಳಿಸ್ಬಿಟ್ಟು ನಿಮಗೆ ಮಗಳಿಗೆ ದುಡ್ಡು ಕೊಟ್ಬಿಟ್ಟು ಅವತ್ ನೈಟೇ ಸಾಯ್ಬೇಕು ಅಂತ ನನ್ನ ಆಸೆ. ಹಲೋ, ಇದ್ದೀರಾ?
ಹಾ ಹೇಳಿ.
ಹಾ, ಅಲ್ಲಲ್ಲ, ಇದು ಗೊತ್ತಿದ್ರೆ ನೀವೆಲ್ಲ ಟೆಕ್ನಿಕ್ ಬಳಸಲ್ಲ.
ಇದ್ದೀನಿ.
ಗೊತ್ತಿದ್ರು ನನ್ನ ಕಂಟ್ರೋಲ್ ತಗೊಂಡು ನಿಮ್ದು ಏನೋ ತಲೆಲಿದೆ, ನೀವು ನಡೀತಿದೆ, ಅಡಿಗೆ ಮಾಡ್ಕೊಟ್ಟು ಎಷ್ಟು ವರ್ಷಗಳಾಗೋಯ್ತು. ಒಂದೊಂದೇ ಅವಾಗ ಅನ್ನೋದು. ಮತ್ತೆ ಮನೆ ಅಲ್ಲಿಗೆ ರೆಡಿ ಮಾಡಿ ಐಟಮ್ಸ್ ಎಲ್ಲ ಒಂದ್ ಕಡೆ ಸೇಫ್ ಮಾಡಿ ಇಟ್ಟಿದ್ದೀನಿ. ಆಯ್ತಾ? ಈಗ ನಾನು ಬಿಸ್ನೆಸ್ ಮಾಡಿ ಯಾರ್ಯಾರು ಕೊಡ್ಬೇಕು ಕೊಡ್ಬೇಕು, ನಾನು ನೀಚ ಆಗ್ತೀನಿ. ನಾನು ನೀಚ ಅಲ್ಲ,
ಹೋಗು ಅಂದ್ರಿ, ಬಂದೆ.
ಹೇಳಿ
ಹುಷಾರಿಲ್ಲ ನೀನ್ ಹೋಗಿ ನೀನ್ ಸುಧಾರ್ಸ್ಕೊಂಬ ಅಂತ ಬಂದೆ. ಬಂದ್ಮೇಲೆ ಸತ್ತಿದ್ಯಾ ಬದುಕಿದ್ಯಾ ಕೇಳಿಲ್ಲ.
ಒಬ್ಬ ನೀವೇ ಸರಿ. ಅಯ್ಯಯ್ಯೋ, ಇದನ್ನ ರೀ ಒಂದ್ ಕೆಲಸ ಮಾಡಿ, ಮಾತಾಡ್ಕೊಡ್ದು.
ಅಲ್ಲ ಇಲ್ಲ ರೀ, ಕೇಳಿಸ್ಕೊಳ್ರಿ.
ಈಗ ನಾನು ಜಗಳ ಮಾಡಿ ನಾನು ಮೊದಲೇ BP ಸಾಯ್ತಾ ಇದ್ದೀನಿ, ಕೇಳಿಸ್ಕೋಬೇಕು.
ಅಲ್ಲ ನಿಮ್ಮ
ಒಂದೇ ಒಂದು ಪಾಯಿಂಟ್, ನೀವು ಬಂದ್ರಿ, ನಿಮ್ದು ಪಾಯಿಂಟ್ಸ್ ಎಲ್ಲ ನೀವು ಕ್ಲಿಯರ್ ಆಗಿ ಹೇಳ್ತಿದ್ರಿ. ನಾನು ನಿಮ್ಗೆ ನಾಳೆ ಒಂದು ಮೆಸೇಜ್ ಕಳಿಸ್ತೀನಿ ನೋಡಿ. ನನಗೆ ಅದು ಟೈಮ್ ಇರ್ಲಿಲ್ಲ, ನಂಗೆ ಬೇಕು ಬೇಡದ್ದು. ನಿಮ್ಗೆ ಏನೋ ಒಂದಷ್ಟು ಮಾಡಿ ಬಿಟ್ಟು ಸಾಯ್ಬೇಕು ಅಂತಾನೆ ಇರೋದು.
ಅಂದ್ರೆ ನೀವೇನು ತಪ್ಪು ಮಾಡ್ತಿಲ್ಲ, ನಾನ್ ತಪ್ಪು ಮಾಡಿ ನಾನ್ ನಿಮ್ಮ ಮೇಲೆ ಹುಟ್ಟಾಕೊಂಡು ಹೇಳ್ತಿದ್ದೀನಿ ಅಂತ. ನಾನು ನೀವ್ ಮಾಡ್ಬಾರ್ದು ಮಾಡ್ತಿದ್ದೀರಾ.
ಬೇಕಷ್ಟು.
ಇವಾಗ ಈ ಮಗುನ ಇಟ್ಕೊಂಡು ನೆಪ ಮಾಡ್ಕೊಂಡು ಹೇಳ್ತಿದ್ದೀನಿ ಅಂತನಾ?
ಹ್ಮ್ ಹ್ಮ್ ಅಷ್ಟೇ ಅಲ್ಲ, ಅದು ಸ್ಕೀಮ್. ನಿಮ್ಗೆ ಒಂದ್ ಕಡೆ ಇರಕ್ಕಾಗಲ್ಲ, ಅಲ್ಲಿರ್ಬೇಕು ಇಲ್ಲಿರ್ಬೇಕು ಇದು
ರೂಮ್ಗಳು ಮಾಡ್ಕೊಂಡು ಹೋಟೆಲ್ ರೂಮ್ ಅಲ್ಲಿ ಯಾವ ಹುಡುಗಿಗೆ ಎಷ್ಟೊತ್ತು ಮಾಡ್ಬೇಕು, ಯಾವ ಹುಡುಗನ್ ಕರ್ಸ್ಕೋಬೇಕು, ಯಾರ ಜೊತೆ ಏನ್ ಮಾಡ್ಸ್ಕೋಬೇಕು ಅಂತ ನನ್ಗೆ ಪ್ಲಾನ್ಗಳು. ಓಕೆ, ಆಯ್ತು ಹೇಳಿ.
ಇಲ್ಲ ಇಲ್ಲ, ತಪ್ಪು, ಮತ್ತೆ ತಪ್ಪು. ನಾನು ಆತರ ಹೇಳ್ತಿಲ್ಲ, ನಾನು ಹೇಳ್ತಿರೋದೇ ಬೇರೆ. ನಿಮ್ಗೆ ಅದು ನಾಳೆ ಮೆಸೇಜ್ ಕಳಿಸ್ತೀನಿ.
ಒಂದ್ ಕಡೆ ಇರಕ್ ಆಗಲ್ಲ ಅಂದ್ರೆ ಇನ್ನೇನು ಅರ್ಥ?
ಅದು ನಾನು ನಾಳೆ ಮೆಸೇಜ್ ಅಲ್ಲಿ ಕಳಿಸ್ತೀನಿ. ನನ್ BP rice ಮಾಡಿಸ್ಬೇಡಿ, ನಾನು ತುಂಬಾ ಸುಸ್ತಲ್ಲಿದ್ದೀನಿ ರೀ. ಹಾ, ಬದುಕಕ್ಕೂ ಆಗದೆ ಸಾಯಕ್ಕೂ ಆಗದೆ ಹಿಂಗಿದ್ದೀನಿ, ಈ ತರ ಇದ್ದೀನಿ, ಆಯ್ತಾ? ಹೇಳಿದ್ದೀನಿ, ಈ ಟೈಮಲ್ಲಿ ಬಿಸ್ನೆಸ್ ಆಗೋವರೆಗೂ ತಾಳ್ಮೆಯಿಂದ ಇರ್ಬೇಕು ಅಂತ ಹೇಳಿದ್ದೀನಿ. ಒಂದೊಂದು ರೂಪಾಯಿಗೂ ಸಾಯ್ತಾ ಇದ್ದೀನಿ. ಹೀಗಿದೆ ನನ್ನ ಪರಿಸ್ಥಿತಿ. ಅದು ಮಧ್ಯಾಹ್ನ ಇಷ್ಟೆಲ್ಲ ಮೂರ್ಖಿಸ್ಕೊಂಡ್ರೆ ಕೆಲಸ ಮಾಡೋಕ್ಕಾಗಲ್ಲ. ಆಯ್ತು, ಏನೋ ಮಾಡಿಪ್ಪ, ಮಾತಾಡಿದೀನಿ, ಬಾಯ್.
ಅದಕ್ಕೆ ಹೊರಗ್ ಬಂದಿದ್ದು ನಾನ್ ನಿಮಗ್ ತೊಂದ್ರೆ ಕೊಡ್ಬಾರ್ದು, ಜಗಳನೂ ಮಾಡ್ದಂಗ್ ಬಂದಿದ್ದು ಇದಕ್ಕೆ.
ಆಯ್ತು ಆಯ್ತು, ಅದಕ್ಕೆ ಆಯ್ತಾಯ್ತು, ಸಂತೋಷ.
ಅಲ್ಲ
ನಾಳೆ ಒಂದು ಡೀಟೇಲ್ ಮೆಸೇಜ್ ಕಳಿಸ್ತಾ ಇದ್ದೀನಿ, ನೋಡ್ಬೇಕು ದಯವಿಟ್ಟು. ನಾಳೆ ಎಷ್ಟೊತ್ತಿಗೆ ಅಂತಲ್ಲ, ನಿಮ್ಗೆ ನೀವು ಓದ್ಬೇಕು, ನೀವು ಅದನ್ನು ಓದಿ, ನಿಮ್ಮದೆಲ್ಲ ನೀವು ಓದ್ಬೇಕ್ರಿ, ನೀವು ಓದ್ ತಿಳ್ಕೋಬೇಕು ಏನ್ ಕಷ್ಟಗಳಿದೆ ಅಂತ.
ದೇವಸ್ಗಾ
ಗಂಡ ಕಷ್ಟದಲ್ಲಿದ್ದಾಗ ನನ್ನ ಜವಾಬ್ದಾರಿಗಳೇನು ಅಂತ ತಿಳ್ಕೋಬೇಕು. ನಾನೊಂದು ಬರೀ ಲೆಟರ್ ಬರೆಯೋದು ಅಂತ ಬರದೇ ಬರ್ತೀನಿ, ಕಳಿಸ್ತೀನಿ ನೋಡಿ. ಮೈರೋ ಶೇಕ್ ಶುರು ಆಗೋಯ್ತು ನಂಗೆ. ಹೇಳಿ, ಒಳ್ಳೇದಮ್ಮ, ಮಾಡ್ತೀನಿ ಬಿಡಿ ನಾಳೆ.
ರೀ ಕೇಳಿಸ್ಕೊಳ್ಳಿ, ನನ್ ಜೊತೆ ಸಂಸಾರ ಮಾಡಕ್ಕಾಗಲ್ವಾ?
ಹಾ ಹಾ ಹೇಳಿ.
ಬೇಡ, ಬಿಟ್ಟಾಕ್ಬಿಡಿ. ನಾನ್ ಅದನ್ನೇ ಭೂಪಗೂ ಹೇಳ್ದೆ ನೋಡ್ರಿ, ನನ್ಗೆ ಆಯ್ತು ನಮ್ಮಿಬ್ರದ್ದು ಮಧ್ಯೆ ಅವ್ರಿಗೆ ಬೇಡ ಅನ್ನೋದು ಗೊತ್ತಾಗ್ಬಿಟ್ಟಿದೆ ನನ್ಗೆ. ಅವ್ರಿಗೆ ಒಂದ್ ನನ್ನ ನೋಡಿದ್ರು ಆಗಲ್ಲ ಅನ್ನೋದು ಗೊತ್ತಾಗ್ಬಿಟ್ಟಿದೆ. ನನ್ ಬಿಟ್ಟಾಕಿ, ನನ್ನನ್ ಬಿಟ್ಟಾಕಿ ನನ್ ಮಗಳನ್ನ ನೋಡಕ್ ಹೇಳಿ ಅಂತಾನೆ ಹೇಳಿದ್ ನಾನು ಅವತ್ತು.
ಆಯ್ತು ಆಯ್ತು, ನಿಮ್ದು ನೀವು ಮಾತಾಡಿ, ನಾನು ನಾಳೆ ಮೆಸೇಜ್ ಕಳಿಸ್ತೀನಿ, ಓದಿ, ಆಮೇಲೆ ಮಾತಾಡೋಣ.
ಅಷ್ಟೇ ತಾನೇ, ನಿಮ್ಗೆ ಫ್ರೀ ಆಗಿರ್ಬೇಕು ಅಂತಾನೆ ನಾನ್ ಬಿಟ್ಟಿರೋದು. ನಾನ್ ನಿಮಗ್ ತೊಂದ್ರೆ ಕೊಡ್ಬಾರ್ದು, ನಿಮಗ್ ಟಾರ್ಚರ್ ಮಾಡ್ಬಾರ್ದು, ನನ್ನ ಅವಳು ಹಂಗ್ ಮಾಡಿದ್ಲು ಇವಳು ಹಿಂಗ್ ಮಾಡಿದ್ಲು ಅನ್ಬಾರ್ದು ಅಂತಾನೆ ನಾನ್ ಒಂದ್ ಬಂದ್ಮೇಲೂ ಒಂದ್ ಮೆಸೇಜ್ ಹಾಕಿಲ್ಲ ನಿಮ್ಗೆ.
ಆಯ್ತು.
ರೀ ನಾನ್ ಯಾಕೆ ಬರ್ತೇನೆ ನೋಡ್, ಅವಾಗ ಅವಾಗ ಬಂದ್ ನಿಮ್ಗೆ ಟಾರ್ಚರ್ ಕೊಡ್ಬಾರ್ದು ಅಂತ ನಾನು ಹಾಕೊಳ್ಳೋ ಬಟ್ಟೆಗಳು ತಗೊಂಡ್ಬಂದಿದ್ದು.
ಹೆಂಡತಿಯ ಕರ್ತವ್ಯ ಗಂಡನು ನೆಮ್ಮದಿಯಾಗಿರೋದು ನೋಡ್ಕೋಬೇಕು.
ಗಂಡ ಮುನ್ಸ್ಕೊಂಡ್ ಹೋಗಿ ನನ್ ಮೇಲೆ ಚಪ್ಪಲಿ ನೋಡ್ಬೇಕು, ಹೋಗಿ ರೂಮ್ ಅಲ್ಲಿ ಕುತ್ಕೊಂಡಿದ್ರು ಅವ್ನ್ ಕೆರದಲ್ಲಿ ಹೊಡ್ಕೊಂಡ್ ಬರ್ಬೇಕಾ ಈಚೆ ಕಡೆ?
ಇಲ್ಲ ಇಲ್ಲ, ಇದನ್ನ ನಾಳೆ ಪ್ರೂವ್ ಮಾಡಿ ಕೋರ್ಟಲ್ಲಿ.
ರೀ, ಕೋರ್ಟ್ ಕೊಡಂಗಿದ್ರೆ 2 ತಿಂಗಳು ತಡ್ಕೊಂಡಿದ್ದು ಕೋರ್ಟ್ ಕೊಡ್ಬೇಕಾರಿ?
ಏನೇನು ಹೊಡೆದು ಬಡ್ದು ಇರ್ರಿ, ಹೊಡೆದು ಬಡ್ದು ಕೊಲೆಗಳು ಮಾಡಿ ದುಡ್ಡಿಲ್ಲ ಅನ್ನೋ ಕಾರಣಕ್ಕೆ ಎಲ್ಲರೂ ಒತ್ತಡ ಹಾಕ್ತಾರೆ, ನೀವು ಹಾಕ್ತಿದ್ರಿ.
ಯಾಕ್ರಿ ದರಿದ್ರ ಅವ್ನ್ ಯಾವನ್ರಿ?
ನಿಮ್ದೊಂದು ಸ್ಕೀಮ್ ಇತ್ತು, ಅದು ಆಗಿಲ್ಲ. ಇರ್ಲಿ ಬಿಡಿ, ನಾ ಮಾತಾಡ್ತೀನಿ ಬಿಡಿಯಪ್ಪ. ನಾಳೆ ಸ್ವಲ್ಪ ಬಿಡಿ, ಸುಸ್ತಾಗ್ಬಿಟ್ಟಿದೀನಿ, ನಡುಗ್ತಾ ಇದ್ದೀನಿ ಬಿಪಿಲಿ, ನಾ ಮಾತಾಡ್ತೀನಿ.
ಓ.
Thank you, take care ಮಾ, ಬಾಯ್.
guruprasad ಸಾವಿನ ಮಾತು ಸ್ವತಃ ತಾವೇ ಈ ಆಡಿಯೋ ರೆಕಾರ್ಡ್ ಮಾಡಿ ತಮ್ಮ ಆಪ್ತರಿಗೆ ಕಳುಹಿಸಿದ್ರಂತೆ. ಅಂದಹಾಗೆ ನಟ ನಿರ್ದೇಶಕ guruprasad ಅವರ ಕೊನೆಯ ಸಿನಿಮಾ ಎದ್ದೇಳು ಮಂಜುನಾಥ 2 ಚಿತ್ರಕ್ಕೆ ಅವರ ಪತ್ನಿಯೇ ಕೋರ್ಟ್ ಮೆಟ್ಟಿಲೇರಿ ತಡೆ ತಂದಿದ್ದಾರೆ. guruprasad ಪತ್ನಿ ನಡೆಗೆ ಸಿನಿಮಾದ ನಿರ್ಮಾಪಕರು ಸಿಟ್ಟಾಗಿದ್ದಾರೆ. ಕೆಲವು ವಾರಗಳ ಹಿಂದೆ 4 ಲಕ್ಷ ರೂಪಾಯಿ ಹಣ ಕೊಡಿ ಅಂತ ಸುಮಿತ್ರಾ ಹೇಳಿದ್ರು. ನಾನು ಕೊಟ್ಟಿರ್ಲಿಲ್ಲ. ಈ ಸಿನಿಮಾಗೋಸ್ಕರ ನಾನು ಗುರುಪ್ರಸಾದ್ಗೆ 40 ಲಕ್ಷ ರೂಪಾಯಿ ಕೊಟ್ಟಿದ್ದೆ. ಆದ್ರೆ ಅವರು ಸಾಯುವ ಮುನ್ನ ಸಿನಿಮಾ ಫುಟೇಜ್ ಡಿಲೀಟ್ ಮಾಡಿ ಸತ್ತಿದ್ದಾರೆ. ನಾವು ತುಂಬಾ ಕಷ್ಟಪಟ್ಟು ಫುಟೇಜ್ ರಿಕವರಿ ಮಾಡಿದ್ವಿ. ಈ ಬಗ್ಗೆ ವಾಣಿಜ್ಯ ಮಂಡಳಿಯಲ್ಲಿ ಚರ್ಚೆ ನಡೆದು ಈ ಸಿನಿಮಾ ಲಾಭದಲ್ಲಿ 51% ಸುಮಿತ್ರಾಗೆ ನೀಡಲಾಗುವುದು ಅಂತ ಕೂಡ ನಿರ್ಧಾರಕ್ಕೆ ಬರಲಾಗಿತ್ತು. ಆದ್ರೆ ಈಗ ಹಣದ ಸಂಬಂಧ ಸುಮಿತ್ರಾ ಅವರು ಈ ರೀತಿ ಸ್ಟೇ ತಂದಿದ್ದಾರೆ ಅಂತ ನಿರ್ಮಾಪಕ ರಮೇಶ್ ಸಿಟ್ಟಾಗಿದ್ದಾರೆ.
ಅಲ್ಪರ ಸಂಘ ಅವಮಾನ ಭಂಗ ಅಂತ ಏನೋ ಒಂದು ಗಾದೆ ಇದೆಯಲ್ಲ, ಆ ಥರ ಆಯ್ತು. ಇಂಥದ್ನೆಲ್ಲ ಅಲ್ಪರ ಸಂಘ ಮಾಡಿದಾಗ ಇದೆಲ್ಲ ಅನುಭವಿಸ್ಬೇಕು ಸರ್, ಅಷ್ಟೇ.
ಇದು ಲಾಸ್ಟ್ ಮಂತ್ ಶ್ರದ್ಧಾಂಜಲಿ ಸಭೆ ಮಾಡಿದ್ರು, ಅಲ್ಲೆಲ್ಲ ಕೂಡ ಓಕೆ ಇತ್ತು. ಈಗ ದಿಢೀರಂತ ಈ ರೀತಿಯಾಗಿ ಆಗ್ಲಿಕ್ಕೆ ಏನ್ ಕಾರಣ ಅಂತ?
ಅದೇ ಅವತ್ತಿನ ದಿನ ಸಿನಿಮಾ ಖರ್ಚು ಆಗಿರ್ಲಿಲ್ಲ, ಅಂದ್ರೆ ಕಂಪ್ಲೀಟ್ ಆಗಿರ್ಲಿಲ್ಲ ಅವತ್ತು, ಇನ್ನೂ ಕೆಲಸ ಇತ್ತು. ಈಗೆಲ್ಲ ಖರ್ಚೆಲ್ಲ ಆಯ್ತಲ್ಲ, ಸಿನಿಮಾ ರೆಡಿ ಆದ್ಮೇಲೆ ದುಡ್ಡು ಬೇಕು ನನಗೆ, ದುಡ್ಡು ಕೊಟ್ರೆ ಮಾತ್ರ ನಾನು ರಿಲೀಸ್ ಮಾಡ್ತೀನಿ, ಇಲ್ಲ ಅಂದ್ರೆ guruprasad ಹಿಂಗಿಂತ ಹಾಕಿ ಸರ್. ಅದು ನನ್ಗಿನ್ನೂ ಸರ್ವೆ ಆಗಿಲ್ಲ ಸರ್. ಏನು ಅವ್ರಿಗೆ ಏನು ಅಧಿಕಾರನೇ ಇಲ್ಲ, ಅದೇನು ಅಂತ ಹಾಕಿದ್ದಾರೆ ಅನ್ನೋದು ಗೊತ್ತಿಲ್ಲ. ಮಗು ಹೆಸರಲ್ಲಿ ಹಾಕಿದ್ದಾರೆ ಅಂತ ಗೊತ್ತಾಯ್ತು ಸರ್. ಅದರಲ್ಲಿ 80% ನಾನು ಇನ್ವೆಸ್ಟ್ಮೆಂಟ್ ಮಾಡಿದ್ದೀನಿ, ಇನ್ನೊಂದು 10% ರವಿ ದೀಕ್ಷಿತ್ ಅವ್ರು ಮಾಡಿದ್ದಾರೆ. ಇನ್ನು 10%ನ್ನ ಅಂದ್ರೆ 20,000 40,000 ಈ ಥರ ಎಲ್ಲ ತೆಗ್ದಿದ್ದಾರೆ. ಅದೇ ಒಂದು 54 ಜನ ಇದ್ದಾರೆ, ಟೋಟಲ್ ಒಂದು 65 ಜನ ಇದ್ದಾರೆ. ಅಂದ್ರೆ ಅವ್ರು ಬದುಕಿದ್ದಾಗಲೇ ಡಿಸೈಡ್ ಆಗಿತ್ತು, ಇವತ್ತಿಂದಲ್ಲ ಇದು. ಅವ್ರು ಬದುಕಿದಾಗ್ಲೇ ನೀವೆಲ್ಲರೂ ಇನ್ವೆಸ್ಟ್ ಏನ್ ಮಾಡ್ತೀರಾ, ಫಸ್ಟ್ ಪೇಮೆಂಟ್ ನಿಮಗೆ ಬರುತ್ತೆ, ಆಮೇಲೆ ಬರೋ ಲಾಭದಲ್ಲಿ 51% ನಂದು, ಇನ್ ಮಿಕ್ಕಿದ ಪ್ರಾಫಿಟ್ ನಿಮ್ಗೆಲ್ಲ ಕೊಡ್ತೀವಿ ಅಂತ ಅವರೇ ಹೇಳಿರ್ತಾರೆ. ಅಂದ್ರೆ ಕಂಪ್ಲೀಟ್ ಲೀಗಲ್ ಅವ್ರಿಗೆ ನೈತಿಕವಾಗೂ ಹಕ್ಕಿಲ್ಲ, ಇನ್ನು ನ್ಯಾಯಾಂಗ ಲೆಕ್ಕದಲ್ಲಿ ಕೇಳಕ್ಕೂ ಅವ್ರಿಗೆ ಯಾವುದೇ ರೈಟ್ಸು ಇಲ್ಲ. ಒಂದು ಕೊನೆ ಅಸ್ತ್ರ ಅಂದ್ಬಿಟ್ಟು ಏನೋ ಮಾಡಿದ್ದಾರೆ ಅಷ್ಟೇ.
ಈಗ ಪತ್ನಿ ಸುಮಿತ್ರಾ ಸಿನಿಮಾಗೆ ಸ್ಟೇ ತಂದಿರೋ ಹಿನ್ನೆಲೆ ಸದ್ಯ ಅವರ ಆಪ್ತ ಬಳಗ guruprasad ಸಾವಿನ ಸತ್ಯ ಗೊತ್ತಾಗ್ಲಿ ಅಂತ ಆಡಿಯೋ ರಿಲೀಸ್ ಮಾಡಿದೆ.